ಅವ್ರು ಹೃದಯಪೂರ್ವಕ ಹೇಳಿದ್ರು. ಯಾಕಂದರೆ ಅವ್ರ ಟೈಮ್ ಇರಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಾರ್ವಜನಿಕ ಸೇವೆಗಾಗಿ ಜೀವನ ಮುಡಿಪಿಟ್ಟಿರ್ತಾರೆ. ನಾವು ಅನ್ಕೋತೀವಿ ಇಷ್ಟು ದಿನ ಕಿಡ್ನಾಪು, ಕಳ್ತನ, ಪೊಲೀಸ್, ಅವ್ರು ನೆಮ್ಮದಿಯಿಂದ ಇರೋಕ್ಕೆ ಸಾಧ್ಯನೇ ಇಲ್ಲ. ಅದೇ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂಥ ಕೆಲಸಗಳನ್ನ ಬಿಟ್ಟು ಜನಗಳು ಸೇವೆ ಮಾಡ್ತಾರೆ. ಇವರಿಗೆಲ್ಲ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಮ್ಮ ಕರ್ನಾಟಕ ಪೊಲೀಸ್ಗೆ. ಯಾಕಂದರೆ ಅಂಥ ಸೇವೆ ಮಾಡ್ತಾಯಿದ್ರೆ ಇವತ್ತು ಅಂಥವ್ರು ಬಂದು ಸಿನಿಮಾ ವೀಕ್ಷಣೆ ಮಾಡಿ ಮಾರುತ ಸಿನಿಮಾನ ಹೃದಯಪೂರ್ವಕ ಮಾಡ್ತಾರೆ. ನಿಜವಾಗ್ಲೂ ಈ ಥರ ಸಿನಿಮಾಗಳನ್ನ ಮಾ ನಾವು ಸಿನಿಮಾ ಮಾಡೋದು ದುಡ್ಡುಗೋಸ್ಕರ ಅಲ್ಲ, ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡಬೇಕು, ಸಮಾಜ ಜನಗಳು ಬ- ತಿಳ್ಕೋಬೇಕು. ಇವತ್ತೆಲ್ಲ ಎಲ್ಲ ಆಲ್ಮೋಸ್ಟ್ ಆಲ್ ವಿದ್ಯಾವಂತರು ಜಾಸ್ತಿ ಇದ್ದಾರೆ, ಅದನ್ನು ತುಂಬ ಉಪಯೋಗನ ಪಡ್ಕೋತಾರೆ, ಅದನ್ನು ದುರುಪಯೋಗ ಪಡ್ಕೊಳ್ಳೋರಿರ್ತಾರೆ. ಅದರಿಂದ ಈ ಥರ ಸಮ ಈ ಮಾರುತ ಸಿನಿಮಾದಲ್ಲಿ ಒಳ್ಳೆ ಮೆಸೇಜ್ ಕೊಟ್ಟ ನಿರ್ದೇಶಕರು, ನಾವು ಬಂಡವಾಳ ಹಾಕಿರ್ಬೋದು, ನಾವು ಬಂಡವಾಳ ಬರುತ್ತೆ, ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಟ್ಟಿವಿ. ನಿಜವಾಗ್ಲೂ ನಮ್ಮ ಆರಕ್ಷಕರು, ಪೊಲೀಸ್ ಆರಕ್ಷಕರು ಇದ್ದಾರಲ್ಲ, ಅವರಷ್ಟು ಸೇವೆ ಮಾಡೋರು ಏನು ಹೇಳ್ತಾರೆ, ದುಡ್ಡು ತಗೊಂಬರ್ತಾರಂತೆ, ಹೇಳಕ್ಕೇನು ಈಸಿ, ಅವ್ರ ಕಷ್ಟ ಅವರೊಬ್ಬರಿಗೆ ಗೊತ್ತಿರ್ತದೆ. ನಿಜವಾಗ್ಲೂ ನಿಮ್ಮ ಬಗ್ಗೆ ನಾವು ನಿಜವಾಗ್ಲೂ ಸರ್ ತಾವು ಬಂದು ಟೀಮ್ ನೋಡಿದ್ರೆ ನಿಮ್ಮೆಲ್ಲರೂ ನಾವು ಆಭಾರಿ ಚಿರಋಣಿ ಆಗಿರ್ತೀವಿ. Thank you, ಧನ್ಯವಾದಗಳು. ಅವ್ರು ಹೃದಯಪೂರ್ವಕ ಹೇಳಿದ್ರು. ಯಾಕಂದರೆ ಅವ್ರ ಟೈಮ್ ಇರಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಾರ್ವಜನಿಕ ಸೇವೆಗಾಗಿ ಜೀವನ ಮುಡಿಪಿಟ್ಟಿರ್ತಾರೆ. ನಾವು ಅನ್ಕೋತೀವಿ ಇಷ್ಟು ದಿನ ಕಿಡ್ನಾಪು, ಕಳ್ತನ, ಪೊಲೀಸ್, ಅವ್ರು ನೆಮ್ಮದಿಯಿಂದ ಇರೋಕ್ಕೆ ಸಾಧ್ಯನೇ ಇಲ್ಲ. ಅದೇ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂಥ ಕೆಲಸಗಳನ್ನ ಬಿಟ್ಟು ಜನಗಳು ಸೇವೆ ಮಾಡ್ತಾರೆ. ಇವರಿಗೆಲ್ಲ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಮ್ಮ ಕರ್ನಾಟಕ ಪೊಲೀಸ್ಗೆ. ಯಾಕಂದರೆ ಅಂಥ ಸೇವೆ ಮಾಡ್ತಾಯಿದ್ರೆ ಇವತ್ತು ಅಂಥವ್ರು ಬಂದು ಸಿನಿಮಾ ವೀಕ್ಷಣೆ ಮಾಡಿ ಮಾರುತ ಸಿನಿಮಾನ ಹೃದಯಪೂರ್ವಕ ಮಾಡ್ತಾರೆ. ನಿಜವಾಗ್ಲೂ ಈ ಥರ ಸಿನಿಮಾಗಳನ್ನ ಮಾ ನಾವು ಸಿನಿಮಾ ಮಾಡೋದು ದುಡ್ಡುಗೋಸ್ಕರ ಅಲ್ಲ, ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡಬೇಕು, ಸಮಾಜ ಜನಗಳು ಬ- ತಿಳ್ಕೋಬೇಕು. ಇವತ್ತೆಲ್ಲ ಎಲ್ಲ ಆಲ್ಮೋಸ್ಟ್ ಆಲ್ ವಿದ್ಯಾವಂತರು ಜಾಸ್ತಿ ಇದ್ದಾರೆ, ಅದನ್ನು ತುಂಬ ಉಪಯೋಗನ ಪಡ್ಕೋತಾರೆ, ಅದನ್ನು ದುರುಪಯೋಗ ಪಡ್ಕೊಳ್ಳೋರಿರ್ತಾರೆ. ಅದರಿಂದ ಈ ಥರ ಸಮ ಈ ಮಾರುತ ಸಿನಿಮಾದಲ್ಲಿ ಒಳ್ಳೆ ಮೆಸೇಜ್ ಕೊಟ್ಟ ನಿರ್ದೇಶಕರು, ನಾವು ಬಂಡವಾಳ ಹಾಕಿರ್ಬೋದು, ನಾವು ಬಂಡವಾಳ ಬರುತ್ತೆ, ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಟ್ಟಿವಿ. ನಿಜವಾಗ್ಲೂ ನಮ್ಮ ಆರಕ್ಷಕರು, ಪೊಲೀಸ್ ಆರಕ್ಷಕರು ಇದ್ದಾರಲ್ಲ, ಅವರಷ್ಟು ಸೇವೆ ಮಾಡೋರು ಏನು ಹೇಳ್ತಾರೆ, ದುಡ್ಡು ತಗೊಂಬರ್ತಾರಂತೆ, ಹೇಳಕ್ಕೇನು ಈಸಿ, ಅವ್ರ ಕಷ್ಟ ಅವರೊಬ್ಬರಿಗೆ ಗೊತ್ತಿರ್ತದೆ. ನಿಜವಾಗ್ಲೂ ನಿಮ್ಮ ಬಗ್ಗೆ ನಾವು ನಿಜವಾಗ್ಲೂ ಸರ್ ತಾವು ಬಂದು ಟೀಮ್ ನೋಡಿದ್ರೆ ನಿಮ್ಮೆಲ್ಲರೂ ನಾವು ಆಭಾರಿ ಚಿರಋಣಿ ಆಗಿರ್ತೀವಿ. Thank you, ಧನ್ಯವಾದಗಳು.